Hey guys, welcome back to my YouTube channel ಅಂತ ಹೇಳ್ತಾ, ಆರ್ ಸಿ ಬಿ ಆಕ್ಷನಲ್ಲಿ liam Livingston ಅವ್ರನ್ನ ಪರ್ಚೇಸ್ ಮಾಡಿದ್ಮೇಲೆ ಲಿವಿಂಗ್ಸ್ಟನ್ ಅವರು ಒಂದು ದೊಡ್ಡ ಸ್ಟೇಟ್ಮೆಂಟ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಆರ್ ಸಿ ಬಿ ರಿಲೇಟೆಡ್. ಅದು ಏನಪ್ಪ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂದರೆ ಎಲ್ಲ ಪ್ಲೇಯರ್ಸ್ಗಳು ಕೂಡ R C B loyal team ಮೇಲೆ ಡಿಪೆಂಡ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಆರ್ ಸಿ ಬಿ ಫ್ಯಾನ್ಸ್ ಅದೇ ರೀತಿಯಾಗಿ ಎಲ್ಲ ಒಂಥರ ಆರ್ ಸಿ ಬಿ ಅಭಿಮಾನಿಗಳಂತ ಹೇಳಿದ್ರೆ ಈ ಐದು ಆರು ಸಲ ಕಪ್ಪು ಹೊಡೆದ ಟೀಮ್ಗೆ ಅಷ್ಟೊಂದು ಫ್ಯಾನ್ ಬೇಸ್ ಇಲ್ಲದೇ ಇದ್ದರೂ ಕೂಡ ನಮ್ಮ ಆರ್ ಸಿ ಬಿ ಒಂದು ಬಾರಿನೂ ಕಪ್ಪು ಹೊಡೆದೇ ಇದ್ದರೂ ಕೂಡ ಆರ್ ಸಿ ಬಿಗೆ ಅಷ್ಟೊಂದು ಫ್ಯಾನ್ ಬೇಸ್ ಇದೆ. ಅದಕ್ಕಾಗಿ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳು ಅದೇ ರೀತಿಯಾಗಿ ಎಲ್ಲ ಅಭಿಮಾನಿ ದೇವರುಗಳೆಲ್ಲ ಆರ್ ಸಿ ಬಿ ಕಂಡ್ರೆ ಎಲ್ಲ ಪ್ಲೇಯರ್ಸ್ಗಳಿಗೂ ಇಷ್ಟ ಅಂತಲೇ ಹೇಳ್ಬೋದಾಗಿದೆ. ಅದರ ರಿಲೇಟೆಡ್ ಒಂದು ಲಿವಿಂಗ್ಸ್ಟನ್ ಅವರು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಏನಪ್ಪ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ R C B related Livingstone ಅವರು ಏನು ಈ ಆಕ್ಷನಲ್ಲಿ ಮೊನ್ನೆ ಸದ್ಯದಲ್ಲಿ ನಡೆದಂಥ ಆಕ್ಷನಲ್ಲಿ ಪಿಕ್ ಆದರು, ದೊಡ್ಡ ಮೊತ್ತದಿಂದ ನಮ್ಮ ಆರ್ ಸಿ ಬಿ ಬೈ ಮಾಡ್ತು ಅವ್ರನ್ನ, ಲಿವಿಂಗ್ಸ್ಟನ್ ಅವ್ರನ್ನ. ಅಲ್ಲಿಂದ ಲಿವಿಂಗ್ಸ್ಟನ್ ಅವರು ಸಿಕ್ಕಾಪಟ್ಟೆ ಖುಷಿಯಾಗಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದೆ ಅಂತಲೇ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳಲ್ಲಿ. ಅದೇ ರೀತಿ ಲಿವಿಂಗ್ಸ್ಟನ್ ಅವರು ತಮ್ಮ ದೊಡ್ಡ ಸಾಧನೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿ ಟೀಮ್ ಅಂದರೆ ಆರ್ ಸಿ ಬಿ ಟೀಮ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಲಾಯಲ್ಟಿ, ಅದೇ ರೀತಿಯಾಗಿ ಎಲ್ಲ ಪ್ಲೇಯರ್ಸ್ಗಳಿಗೂ ದೊಡ್ಡ ಎಮೋಷ್ನಲ್ ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಟೀಮ್ಗೆ ಬರಲೇಬೇಕು ಒಂದು ವಿರಾಟ್ ಕೊಹ್ಲಿ, ಅದೇ ರೀತಿ ಎರಡನೇದಾಗಿ ಆರ್ ಸಿ ಬಿ ಫ್ಯಾನ್ಸ್ಗಳ ಆ ರೀತಿಯ ಚಿಯರ್ ಅಪ್, ಅದೇ ರೀತಿಯಾಗಿ ಲಾಯಲ್ಟಿ, ಅಭಿಮಾನ ಎಲ್ಲ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಟೀಮ್ಗೆ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಬರಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕಾಗಿ ಇಲ್ಲಿ ಲಿವಿಂಗ್ಸ್ಟನ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಲಿವಿಂಗ್ಸ್ಟನ್ ಅವರು ಹೇಳಿದ್ದಾರೆ ತಮಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಅಂತ ಆರ್ ಸಿ ಬಿ ಟೀಮ್ಗೆ ಬಂದಿರೋದು, ಅಂದರೆ ಆರ್ ಸಿ ಬಿ ಬೈ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಹೈ ಆಗಿದೆ ಅಂತ ಅವರು ಕಾನ್ಫಿಡೆನ್ಸ್. ಯಾಕಪ್ಪ ಅಂತ ಹೇಳಿದರೆ, ಒಂದನೇದಾಗಿ ಫ್ಯಾನ್ ಫಾಲೋವಿಂಗ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆರ್ ಸಿ ಬಿದು ಏಳರಿಂದ ಎಂಟು ಕೋಟಿ ಜನನೂ ಕೂಡ ಆರ್ ಸಿ ಬಿ ಮೇಲೆ ಡಿಪೆಂಡ್ ಹಾಕೊಂಡಿದೆ. ಈ ಬಾರಿ ಸೋತ್ರೂ ಕೂಡ ಮುಂದಿನ ಬಾರಿ ಈ ಬಾರಿ ಕಪ್ ನಮ್ಮದೇ, ಈ ಬಾರಿ ಕಪ್ ನಮ್ಮದೇ ಎನ್ನುವಂಥ ಸ್ಲೋಗನ್ ಏನಿದೆ, ಕಪ್ನ ಗೆಲ್ಲಕ್ಕಾಗದಿದ್ರು ಕೂಡ ಟ್ರೈ ಮಾಡುತ್ತಲ್ಲ, ಅದು ಬೆಸ್ಟ್ ಆಫ್ the best ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಮಗೆ ಸಿಕ್ಕಾಪಟ್ಟೆ ಎಲ್ಲ ಪ್ರೆಸ್ ಕಾನ್ಫರೆನ್ಸಲ್ಲಿ ಎಲ್ಲ ಪ್ಲೇಯರ್ಸ್ಗಳಿಗೂ ಕೇಳಿದಾಗ ಏನಾದರೂ ಈ ಬಾರಿ ನೀವು ಇರುವಂಥ ತಂಡ ಬಿಟ್ಟಿದೆ ಯಾವ ಟೀಮ್ಗೆ ಹೋಗಲಿಕ್ಕೆ ನೀವು ಇಷ್ಟಪಡ್ತೀರ ಅಂತ ಕೇಳಿದ್ರೆ ಎಲ್ಲರ ಬಾಯಲ್ಲಿ ಬರುವಂಥ ಟೀಮ್ ಹೆಸರೇ ಆರ್ ಸಿ ಬಿ. ಎಸ್, ಯಾಕಪ್ಪ ಅಂತ ಹೇಳಿದರೆ ಅಲ್ಲಿಯ ಫ್ಯಾನ್ ಬೇಸ್ ಒಂದು, ಅದೇ ರೀತಿಯಾಗಿ ಫ್ಯಾನ್ ಯಾವ ರೀತಿ ಇನ್ ಎನ್ಕರೇಜ್ ಮಾಡ್ತಾರೆ ಅನ್ನೋದು, ಅದೇ ರೀತಿಯಾಗಿ ಒಂಚೂರು ಡೌನ್ಫಾಲ್ ಮಾಡಲ್ಲ, ಆ ಪ್ಲೇಯರ್ನ ಒಂಥರ ಹೈ ಲೆವೆಲ್ಗೆ ಇಡುವಂಥ ಅಭಿಮಾನಿ ಬಳಗ ನಮ್ಮ R C B Royal Challengers ಬೆಂಗಳೂರ್ದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಲಾಯಲ್ಟಿ ಮ್ಯಾಟರ್ಸ್ ಅಂತಲೇ ಹೇಳ್ಬೋದಾಗಿದೆ. ಲಾಯಲ್ಟಿ ಯಾವ ರೀತಿ ಇದೆ, ನಮ್ಮ ಆರ್ ಸಿ ಬಿದು. ಅದಕ್ಕಾಗಿ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ನಮ್ಮ ಆರ್ ಸಿ ಬಿ ಬರಲಿಕ್ಕೆ. ಅದಕ್ಕಾಗಿ ಲಿವಿಂಗ್ಸ್ಟನ್ ಅವರು ಹೇಳಿದ್ದಾರೆ, ನಮಗೊಂಥರ ಸಿಕ್ಕಾಪಟ್ಟೆ ಹೋಮ್ ಗ್ರೌಂಡ್ ಆದಂಗೆ ಈ ರೀತಿ ಫ್ಯಾನ್ ಬೇಸ್ ಜೊತೆ ಆಟ ಆಡಲಿಕ್ಕೆ, ಅದೇ ರೀತಿಯಾಗಿ ಆರ್ ಸಿ ಬಿ ಗ್ರೌಂಡಲ್ಲಿ ಯಾವ ರೀತಿ ಫ್ಯಾನ್ಸ್ಗಳು ಎನ್ಕರೇಜ್ ಮಾಡ್ತಾರೆ ಪ್ಲೇಯರ್ಸ್ಗಳನ್ನು, ಅದಕ್ಕಾಗಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಇಲ್ಲಿ ಲಿವಿಂಗ್ಸ್ಟನ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ R G R C B management purchase ಮಾಡಲಿಕ್ಕೆ ತನ್ನ ದೊಡ್ಡ ಅಭಿನಂದನೆಗಳು. ಆ ರೀತಿ ಫ್ಯಾನ್ ಬೇಸ್ ಜೊತೆಗೆ ಆಟ ಆಡಲಿಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ ಮೇನಾಗಿ ವಿರಾಟ್ ಕೊಹ್ಲಿ ಅವರ ಜೊತೆಗೆ ನಮ್ಮ ಇಂಡಿಯಾದ ಯಂಗ್ಸ್ಟರ್ ಆದ್ರಂತೂ ಎಲ್ಲ ಯಂಗ್ಸ್ಟರ್ ಆದಂತೂ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಮೇನಾಗಿ ಆಟ ಆಡಲಿಕ್ಕೆ, ಅದೇ ರೀತಿಯಾಗಿ ಈ ಮ್ಯಾನೇಜ್ಮೆಂಟ್ ಯಾವ ರೀತಿ ನಡೆಸ್ಕೊಳ್ಳುತ್ತೆ, ಅದೇ ರೀತಿಯಾಗಿ ಫ್ಯಾನ್ಸ್ ಮೇನಾಗಿ ಆರ್ ಸಿ ಬಿ ಅಂತ ಬಂದರೆ ಫ್ಯಾನ್ಸ್ಗಳ ಲಾಯಲ್ಟಿ. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟು ಬಾರಿ ಕಪ್ಪು ಹೊಡೆದಿದ್ರು ಕೂಡ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಮಾತ್ರ ಯಾವುದೇ ರೀತಿಯ ಬದಲಾವಣೆ ಇಲ್ಲದೆ ನಮ್ಮ ಆರ್ ಸಿ ಬಿನೇ ಮತ್ತೆ ಮತ್ತೆ ಸಪೋರ್ಟ್ ಮಾಡ್ತಿರೋದ್ರಿಂದ ಎಲ್ಲ ಪ್ಲೇಯರ್ಸ್ಗಳಿಗೂ ಕೂಡ ಒಂಥರ ಹೆಮ್ಮೆ, ಈ ಆರ್ ಸಿ ಬಿ ಟೀಮ್ಗೆ ಬರಬೇಕು, ಅಲ್ಲಿ ಯಾವ ರೀತಿ ಆಗತ್ತೆ ಆಟ ಆಡೋದು, ಆ ಆರ್ ಸಿ ಬಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಟ ಆಡಬೇಕು, ಆ ಫ್ಯಾನ್ಸ್ಗಳ ಮಧ್ಯೆ ತಮ್ಮ ಹೆಸರು ಕೂಗಿ ಬರಬೇಕು ಅನ್ನೋದೆಲ್ಲ ಪ್ಲೇಯರ್ಸ್ಗಳಿಗೂ ಒಂಥರ ಡ್ರೀಮ್ ಅಂತಲೇ ಹೇಳ್ಬೋದಾಗಿದೆ. ಅದೇ ಅದಕ್ಕಾಗಿ ಆ ಡ್ರೀಮ್ನ ಫುಲ್ ಫುಲ್ಫಿಲ್ ಮಾಡಲಿಕ್ಕೆ, ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಬರಬೇಕು. ಆರ್ ಸಿ ಬಿ ಟೀಮ್ಗೆ ಬಂದರೆ ಮಾತ್ರ ಎಲ್ಲ ಒಂಥರ ಎನ್ಕರೇಜ್, ಅದೇ ರೀತಿಯಾಗಿ ಆ ಕೂಗು, ದೊಡ್ಡ ಧ್ವನಿ, ಎಲ್ಲ ತಮ್ಮ ಹೆಸರನ್ನು ದೊಡ್ಡದಾಗಿ ಹೇಳೋದು, ಆ ರೀತಿ ಆರ್ ಸಿ ಬಿ ದೊಡ್ಡ ಗ್ರೌಂಡಲ್ಲಿ ಹೇಳೋದು, ಆ ರೀತಿ ಫ್ಯಾನ್ಸ್ಗಳು ಹೇಳೋದು, ಎಲ್ಲವನ್ನು ಕೇಳಲಿಕ್ಕೆ ಎಲ್ಲ ಪ್ಲೇಯರ್ಸ್ಗಳು ಆರ್ ಸಿ ಬಿಗೆ ಬರಬೇಕು ಅಂತ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿಗೆ ಆಸೆ ಇದ್ದೇ ಇರುತ್ತೆ. ಅದಕ್ಕಾಗಿ ಎಲ್ಲ ಪ್ಲೇಯರ್ಸ್ಗಳು ಆರ್ ಸಿ ಬಿಗೆ ಬರಬೇಕು ಅಂತ ತಮ್ಮ ಅನಿಸಿಕೆನ ಹಂಚ್ಕೊಳ್ಳುತ್ತೆ. ಅದೇ ಅದೇ ರೀತಿಯಾಗಿ ಲಿವಿಂಗ್ಸ್ಟನ್ ಅವರು ತಮಗೆ ಸಿಕ್ಕಾಪಟ್ಟೆ ಹೆಮ್ಮೆ ಇದೆ ಈ ಆರ್ ಸಿ ಬಿ ಟೀಮನ್ನು ಆಟ ಆಡಲಿಕ್ಕೆ ಸೇರ್ಕೊಂಡಿರೋದಕ್ಕೆ. ಎಲ್ಲ ಪ್ಲೇಯರ್ಸ್ಗಳು ಕೂಡ ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಅವರೆಲ್ಲ ಸೀನಿಯರ್ ಆದರೂ ಇಂಡಿಯಾದ ಪ್ಲೇಯರ್ಸ್ಗಳಾದರೂ ಕೂಡ ಒಂಥರ ಆರ್ ಸಿ ಬಿ ಅಂತ ಹೇಳಿದ್ರೆ ಲಾಯಲ್ ಆನ್ the ಪಿಕ್ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಲಿವಿಂಗ್ಸ್ಟನ್ ಅವರು ಈ ರೀತಿ ಹೇಳಿದ್ದಾರೆ, ಎಲ್ಲ ಪ್ಲೇಯರ್ಸ್ಗಳಿಗೂ ಕೂಡ ಆರ್ ಸಿ ಬಿಗೆ ಬರಲೇಬೇಕು ಅನ್ನೋದು ಒಂಥರ ದೊಡ್ಡ ಡ್ರೀಮ್ ಅಂತಲೇ ಹೇಳ್ಬೋದಾಗಿದೆ. ಈ ಹೇಗೆ ಎಲ್ಲ ನಮ್ಮ ಜಾಬ್ಸ್ ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಗೌರ್ಮೆಂಟ್ ಜಾಬ್ ತೆಗಿಬೇಕು ತೆಗೆದುಕೊಳ್ಬೇಕು ಅಂತ ಅನ್ಸುತ್ತೆ, ಅದೇ ರೀತಿಯಾಗಿ ಎಲ್ಲ ಕ್ರಿಕೆಟರ್ಸು ಕೂಡ ಆರ್ ಸಿ ಬಿ ಅನ್ನೋ ಫ್ಯಾನ್ ಜೊತೆ ಆಟ ಆಡಬೇಕು, ಗ್ರೌಂಡಲ್ಲಿ ಅವ್ರ ಮುಂದೆ ಬರಬೇಕು, ಅವ್ರ ಥರ ಅವ್ರ ಜೊತೆ ಸೆಲ್ಫಿ ಎಲ್ಲ ತೆಗೆದುಕೊಳ್ಬೇಕು. ಆ ರೀತಿ ಫ್ಯಾನ್ಸ್ಗಳು ಹೈಯಾಗಿ ಫ್ಯಾನ್ಸ್ಗಳು ಪ್ಲೇಯರ್ಸ್ಗಳನ್ನ ಟ್ರೀಟ್ ಮಾಡುತ್ತೆ ಅಂತ ಆರ್ ಸಿ ಬಿ ಟೀಮ್ಗಳಲ್ಲಿ ಮಾತ್ರ ಆ ಆ ರೀತಿ ಆಗತ್ತೆ ಅನ್ನೋದೆಲ್ಲ ಟೀಮ್ಗಳಿಗೂ ಗೊತ್ತೆ. ಅದಕ್ಕಾಗಿ ಎಲ್ಲ ಪ್ಲೇಯರ್ಸ್ಗಳು ಆರ್ ಸಿ ಬಿಗೆ ಬರಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದೇ ರೀತಿ ಮತ್ತು ಯಾವುದೇ ಟೀಮ್ಸ್ಗಳು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಫ್ಯಾನ್ಸ್ಗಳು. C S K, M I ಎಷ್ಟು ಬಾರಿ ಕಪ್ ಗೆದ್ದಿದೆ, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಒಂದು ಬಾರಿ ಕೂಡ ಕಪ್ ಗೆಲ್ಲದೇ ಇದ್ರೂ ಕೂಡ ಫ್ಯಾನ್ಸ್ಗಳು ಆ ರೀತಿ ಹೈ ಲೆವೆಲ್ಲಾಗಿ ಕ್ರಿಯೇಟ್ ಮಾಡ್ತಾರೆ, ಪ್ಲೇಯರ್ಸ್ಗಳನ್ನು ಟ್ರೀಟ್ ಮಾಡ್ತಾರೆ ಅನ್ನೋದನ್ನು ಸಿಕ್ಕಾಪಟ್ಟೆ ಖುಷಿ ಎಕ್ಸೈಟಿಂಗಿಂದ ಹೇಳ್ಬೋದಾಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಲಿವಿಂಗ್ಸ್ಟನ್ ಅವರು ಅದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಬೈ ಆಗಿರೋದ್ರಿಂದ, ಆರ್ ಸಿ ಬಿಗೆ ಬೈ ಆಗಿರೋದ್ರಿಂದ ಏನು ಹೇಳಿದ್ದಾರೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಏನು ಅನ್ಸುತ್ತೆ, ನಮ್ಮ ಆರ್ ಸಿ ಬಿಯ ಲಾಯಲ್ಟಿ ಯಾವ ತನಕ ಎಲ್ಲಿ ತನಕ ಇರ್ಬೋದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.